Hello everyone, welcome back to my YouTube channel. ಇವತ್ತಿನ ವಿಡಿಯೋದೊಳಗಡೆ ಯಾವ ವಿಚಾರನ ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, ಎಷ್ಟೊಂದು ಜನ ಮಾಧ್ಯಮದವರು ಆಗಿರಬಹುದು, ಯೂಟ್ಯೂಬ್ ಚಾನಲ್ ಅವರು ಆಗಿರಬಹುದು, ಏನು ತೋರಿಸ್ತಾ ಇದ್ದಾರೆ ಅಂತಂದರೆ, ಮೊನ್ನೆ ತಾನೇ ಏನೋ ಕೇಂದ್ರದ ಒಂದು ಬಜೆಟ್ ಮಂಡನೆ ಆಯಿತು ಅಲ್ವಾ, ಅದರಲ್ಲಿ ಘೋಷಣೆ ಮಾಡಿದ್ದಾರೆ ಮಹಾಲಕ್ಷ್ಮಿ ಯೋಜನೆ ಅನ್ನುವಂಥದ್ದು ಬರ್ತಾ ಇರುವಂಥದ್ದು. ಇದರಿಂದ ಪ್ರತಿ ಮಹಿಳೆಗೂ ಕೂಡ 2500 ರೂಪಾಯಿ, 2500 ರೂಪಾಯಿ ಪ್ರತಿ ತಿಂಗಳು ಕೂಡ ಬರುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಹಾಗಾದರೆ ಇದು ಎಷ್ಟು ನಿಜ ಮತ್ತು ಇದಕ್ಕೇನಾದರೂ ಡಾಕ್ಯುಮೆಂಟ್ಸ್ ಬೇಕಾ, ಅರ್ಜಿಯನ್ನು ಹಾಕಬೇಕು ಅಂತ ಅಂದರೆ ಯಾವಾಗಿಂದ ಬರುತ್ತೆ, ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತು ಮಹಿಳೆಯರಿಗೆ ಮತ್ತು ಯುವಕರಿಗೆ 5 ಲಕ್ಷ ರೂಪಾಯಿ ಸಾಲ ಸಿಗುತ್ತೆ, ಅದು ಏನಕ್ಕೆ ಅಂತಲೂ ತಿಳಿಸ್ಕೊಡ್ತೇನೆ. ಹಾಗಾಗಿ ವಿಡಿಯೋನ ಯಾರೂ ಕೂಡ ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಹೇಳ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಹೇಳಿದೆ ಮಹಿಳೆಯರಿಗೆ ಮತ್ತು ಯುವಕರಿಗೆ 5 ಲಕ್ಷ ಸಾಲ ಸಿಗುತ್ತೆ. ಅದು ಏನಕ್ಕೆ ಸಿಗುತ್ತೆ ಅಂತ ಅಂದರೆ, ಅವರು ಆ ಒಂದು ಸಾಲವನ್ನು ತಗೊಂಡು ಅವರು ಎಜುಕೇಷನ್ಗೆ ಬಳಸ್ಕೊಳ್ಬಹುದು, ಅಥವಾ ಮಹಿಳೆಯರಾಗಿದ್ದರು ಅಂತಂದರೆ ಬಿಸ್ನೆಸ್ ಮಾಡಬಹುದು. ಅದರಿಂದ ಇದರಲ್ಲಿ ಯಾವುದೇ ರೀತಿಯಾಗಿ ಬಡ್ಡಿ ಅನ್ನುವಂಥದ್ದನ್ನು ಕೊಡಬೇಕಾಗಿಲ್ಲ, ಸಬ್ಸಿಡಿ ಅನ್ನುವಂಥದ್ದು ಇರುತ್ತೆ. ಬಡ್ಡಿ ಇಲ್ದಲೇ ನಿಮಗೆ ಸಾಲ ಕೊಡ್ತಾರೆ, ನೀವು ಅದನ್ನು ತೀರಿಸಬಹುದು ಮತ್ತು ಸಬ್ಸಿಡಿ ಕೂಡ ಇರುತ್ತೆ. ಬೇರೆ ಕಡೆ ಆದರೆ ನೀವು ಬಡ್ಡಿಗೆ ತಗೊಳ್ಬೇಕಾಗುತ್ತೆ, ಬಟ್ ಇದರಲ್ಲಿ ಹಂಗಿಲ್ಲ. ಆದರೆ ಇದು ಕೇವಲ ಇವಾಗಿರುವಂಥದ್ದು SC ಮತ್ತು ST ಮಹಿಳೆಯರು ಏನಿರ್ತಾರೆ ಮತ್ತು ಯುವಕರು ಏನಿರ್ತಾರೆ ಅಲ್ವಾ, ಅವರಿಗೆ ಮಾತ್ರ ಸಿಗ್ತಾ ಇರೋವಂಥದ್ದು. ಸರಿ ಸ್ನೇಹಿತರೆ, ಇನ್ನು ಮಹಾಲಕ್ಷ್ಮಿ ಯೋಜನೆ ಅಂತ ಏನಿದೆ ಅಲ್ವಾ, ಆ ಒಂದು ವಿಚಾರಕ್ಕೆ ನಾನು ಬಂದ್ಬಿಡ್ತೀನಿ. ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡಿದೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯನ್ನು ತಂದಿದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿನ ಕೊಡ್ತಾ ಇರುವಂಥದ್ದು. ಆದರೆ ಈಗಾಗಲೇ ಎಷ್ಟೊಂದು ಕಂತಿನ ಹಣ ಬರಬೇಕಾಗಿತ್ತು, 16ನೇ ಕಂತಿನ ಹಣ ಕೂಡ ಇನ್ನೂ ಬಂದಿಲ್ಲ. ಅದು ಹೊಸ ವರ್ಷಕ್ಕೆ ಬರುತ್ತೆ ಅಂತ ಹೇಳ್ತಿದ್ರು, ಅದಾದಮೇಲೆ ಸಂಕ್ರಾಂತಿ ಹಬ್ಬಕ್ಕೆ, ಇದುವರೆಗೂ ಕೂಡ ಅದಿನ್ನೂ ಬಂದಿಲ್ಲ. ಹೇಳಬೇಕು ಅಂತಂದರೆ ಗೌರ್ಮೆಂಟು ಆರ್ಥಿಕ ಸ್ಥಿತಿಗತಿ ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ಚೆನ್ನಾಗಿಲ್ಲ. ಯಾವಾಗ ಇದು ಜಾಸ್ತಿ ಮಾಡ್ತಾ ಹೋಗ್ತಾರೆ, ಫ್ರೀಯಾಗಿ ಏನೋ ಒಂದು ಕೊಡೋ ಅಂಥದ್ದು, ಆವಾಗ ಏನಾಗುತ್ತೆ ಅಂತಂದರೆ ಸರ್ಕಾರಕ್ಕೆ ಸಾಲದ ಹೊರೆ ಅನ್ನುವಂಥದ್ದು ಆಗುತ್ತೆ. ಮತ್ತು ಏನೆಲ್ಲ ಬೆನಿಫಿಟ್ಸನ್ನು ಕೊಡ್ತಾ ಇರ್ತಾರೆ ಅಲ್ವಾ ಉಚಿತವಾಗಿ, ಬೇರೆ ಇದ್ರದ್ದು ಬೆಲೆಯಲ್ಲಿ ಏರಿಕೆ ಆಗ್ತಾ ಹೋಗುತ್ತೆ, ಹೆಚ್ಚಳ ಆಗ್ತಾ ಹೋಗುತ್ತೆ.
ಕರ್ನಾಟಕ ಸರ್ಕಾರ ಅದಕ್ಕೇ ಅನಿಸುತ್ತೆ ಇವಾಗ ಎಷ್ಟೊಂದು ಡಿಲೇ ಆಗ್ತಾ ಇರೋ ಅಂಥದ್ದು, ಲೇಟ್ ಆಗ್ತಾ ಇದೆ. ಈ ಒಂದು ಗೃಹಲಕ್ಷ್ಮಿಯ ಕಂತಿನ ಹಣಗಳು ಬರೋವಂಥದ್ದಾಗಿರ್ಬೋದು, ಅಕ್ಕಿ ಹಣ ಕೂಡ ಪೆಂಡಿಂಗಲ್ಲೇ ಇರ್ತಾ ಇದೆ, ಪಿಂಚಣಿ ಹಣ, ಇದೆಲ್ಲ ಯಾಕೆ ಅಂತಂದರೆ ಈ ರೀತಿಯ ಕಾರಣ ಕೂಡ ಇರಬಹುದು. ಇನ್ನು ಅರ್ಥ ಮಾಡ್ಕೊಳ್ಳಿ, ಕೇಂದ್ರ ಸರ್ಕಾರದಿಂದ ಮಹಾಲಕ್ಷ್ಮಿ ಯೋಜನೆ ಅನ್ನುವಂಥದ್ದು ಬಂತು ಅಂತಂದರೆ ಅದು ಕೂಡ 2,500 ರೂಪಾಯಿ ಸಿಗುತ್ತೆ ಅಂತ ಎಷ್ಟೊಂದು ಜನ ಹೇಳ್ತಿರುವಂಥದ್ದು, ತೋರಿಸ್ತಿರುವಂಥದ್ದು. ಇವಾಗ ಫ್ರೀಯಾಗಿ ಸಿಗುತ್ತೆ ಉಚಿತವಾಗಿ ಅಂದರೆ ನಮಗೂ ಕೂಡ ತಲೆ ಕೆಟ್ಟೇ ಕೆಟ್ಟುತ್ತೆ ಅಲ್ವಾ? ಓಕೆ, ನಾವು ಏನಾದರೂ ಅಪ್ಲೈ ಮಾಡಬೇಕಾ ಅದು ಇದು ಅನ್ನೋ ರೀತಿಯಾಗಿ ಬಂದ್ಬಿಡುತ್ತೆ. ಇವಾಗ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ತಂದರೆ ಕೇವಲ ಒಂದು ರಾಜ್ಯಕ್ಕೆ ಅಲ್ಲ, ದೇಶದಲ್ಲಿರುವಂತಹ ಎಲ್ಲ ರಾಜ್ಯದ ಮಹಿಳೆಯರಿಗೂ ಕೂಡ 2,500 ರೂಪಾಯಿ ಕೊಡಬೇಕು ಅಂತಂದರೆ ಅದು ನಿಜವಾಗ್ಲೂ ಸುಮ್ಮನೆ ಅಲ್ಲ. ಯಾಕೆ ಅಂತಂದರೆ ದೇಶ ಕೂಡ ಸಾಲವನ್ನು ಹೊರಬೇಕಾಗತ್ತೆ. ಅದು ಇವಾಗಿರೋರೇನೋ ಕೊಟ್ಬಿಡ್ಬೋದು, ಮುಂದೆ ಏನು ಬರ್ತಾರೆ ಅಲ್ವಾ ಆಡಳಿತ ಪಕ್ಷ ಆಗಿ, ಅವರಿಗೆ ಮತ್ತೆ ಹೊರೆ ಆಗುತ್ತೆ. ಆವಾಗ ಮತ್ತೆ ಜನರಿಗೇನೆ ಅದರಿಂದ ಸಮಸ್ಯೆ, ಎಲ್ಲದರದ್ದು ಬೆಲೆ ಅನ್ನುವಂಥದ್ದು ಏರಿಕೆ ಆಗುತ್ತೆ. ಹಾಗಾಗಿ ಬಜೆಟ್ ಮಂಡನೆ ಮಾಡಿದಾಗ ಈ ಥರ ಯಾವುದೇ ಒಂದು ಯೋಜನೆ ಬಗ್ಗೆ ಹೇಳೇ ಇಲ್ಲ. ಮಹಾಲಕ್ಷ್ಮಿ ಯೋಜನೆ ಅನ್ನುವಂಥದ್ದು ಶುದ್ಧ ಸುಳ್ಳು. ಈ ರೀತಿಯಾಗಿ ಯಾವುದೇ ಯೋಜನೆ ಅನ್ನುವಂಥದ್ದು ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ತಲೆಯನ್ನು ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತಲೇ ನಾನು ಹೇಳ್ತೇನೆ. ವಿಡಿಯೋ ಏನಾದರೂ ಉಪಯುಕ್ತ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.